ಹಲೋ ಅನು, ಯಾಕೆ ಬೆಳಗ್ಗೆ ಅಳ್ತಾ ಇದೀಯಾ? ಏನು ಅಂತ ಹೇಳಿ, ಹೇಗೆ ಹೇಳಿ? ಹೌದಾ, ಸರಿ, ಹಾಗಾದ್ರೆ ನೀನು ಹತ್ತಿದೆಲ್ಲ ಮುಗಿದ್ಮೇಲೆ ಜ್ಞಾಪಿಸ್ಕೊಂಡು ಫೋನ್ ಮಾಡು, ಅಲ್ಲಿ ತನಕ ಮಲ್ಕೊಂಡಿರ್ತೀನಿ. ಥೂ, ನೀನೊಬ್ಳು ಫ್ರೆಂಡಾ? ನಾನು ಸತ್ತೋಗ್ತೀನಿ. ಏನು ಸತ್ತೋಗ್ತೀಯಾ? ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಸಿಕ್ಕಿದ ಕಡೆ ಸಾಲ ಮಾಡಿಸಿ ಸತ್ತೋಗ್ತೀನಿ ಅಂತ ಅವಳೆಲ್ಲಪ್ಪ ದೇವ್ರೆ. ಸಾಯೋ ಅಂಥದ್ದು ಏನೈತೆ? ನಮ್ಮ ಹುಡುಗ ನನ್ನ ಹತ್ರ ಬ್ರೇಕಪ್ ಮಾಡ್ಕೊಂಡ. ಇಷ್ಟಕ್ಕೆಲ್ಲ ಯಾರಾದ್ರೂ ಸಾಯ್ತಾರಾ? ಯಾಕೆ ಬ್ರೇಕಪ್ ಆಯ್ತು? ಫೋನಲ್ಲಿ ಅದೆಲ್ಲ ಹೇಳಕ್ಕಾಗಲ್ಲ, ನೀನ್ ಸಿಗು, ಅವಾಗ ಹೇಳ್ತೀನಿ. ಯಾಕೆ ಅಷ್ಟೊಂದು ಬೇಜಾರಾಗಿದ್ಯಾ? ಸಮಾಧಾನ ಮಾಡ್ಕೊ. ಯಾಕೆ ಬ್ರೇಕಪ್ ಆಯ್ತು? ಅದೆಲ್ಲ ಆಮೇಲೆ ಹೇಳ್ತೀನಿ. ಹಶುವಾಗ್ತಿದೆ, ಏನಾದರೂ ತಿನ್ನೋಣ ಇರು. ಸಾಕಾ? ಇನ್ನೂ ಏನಾದರೂ ಬೇಕಾ? ಸಾಕು, ಸದ್ಯಕ್ಕೆ ನಾನು ಬೇಜಾರಲ್ಲಿದ್ದೀನಲ್ಲ, ಜಾಸ್ತಿ ತಿನ್ನಲ್ಲ. ನಮ್ಮ ಹುಡುಗ ಇಲ್ದಲೆ ಇದನ್ನೆಲ್ಲ ಹೆಂಗೆ ತಿನ್ನೋದೆ? ಬೇಜಾರಾಗ್ತಿದೆ, ತಿನ್ನೋಕೆ ಮನಸ್ಸಿಲ್ಲ. ನೀನು ಬಲವಂತ ಮಾಡ್ತಿದ್ಯಾ ಅಂತ ತಿಂತಿದ್ದೀನಷ್ಟೆ. ಅಯ್ಯೋ ಬಕಾಸುರಿ, ನಾನು ಫಸ್ಟ್ ಅಳೋದು ನಿನ್ಸೆ. ಯಾರಾದ್ರೂ ನೋಡಿದ್ರೆ ನಾನೇ ನಿನ್ಗೇನೋ ಮಾಡ್ಬಿಟ್ಟಿದ್ದೀನಿ ಅನ್ಕೊಂತಾರೆ. ನಮ್ಮ ಹುಡುಗ ನನ್ನ ಹತ್ರ ಬ್ರೇಕಪ್ ಮಾಡ್ಕೊಂಡ್ಬಿಟ್ನಲ್ಲೇ. ಇವಳು ಟಾರ್ಚರ್ ತಡೆಯೋಕ್ಕಾಗ್ದಿಲ್ಲ, ನಾನೇ 2 ಗಂಟೆ ಮೇಲೆ ಇವಳ ಜೊತೆ ಇರಲ್ಲ. ನಾವು ಹಿಂಗಿರ್ಬೇಕು ಪಾಪ. ಸರಿ, ಫಸ್ಟ್ ಅಳೋ ನಿನ್ಸು. ನನಗೆ ಬದುಕಕ್ಕೆ ಇಷ್ಟ ಇಲ್ಲ ಕಣೆ, ಸತ್ತೋಗ್ಬೇಕು ಅನ್ನಿಸ್ತಿದೆ. ಇವಳು ಸತ್ತೋದ್ರೆ ನಾನು ಕೊಟ್ಟಿರೋ ದುಡ್ಡಿನ ಗತಿ ಏನಪ್ಪ? ಅಷ್ಟಕ್ಕೆಲ್ಲ ಯಾರಾದ್ರೂ ಸಾಯ್ತಾರಾ? ಪ್ರಾಬ್ಲಮ್ ಏನಂತ ಹೇಳು, ಸಾರ್ಟ್ ಔಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸರಿ, ಬೇರೆ ಎಲ್ಲಾದರೂ ಹೋಗೋಣ ಬಾ. ಅವನಿಗೋಸ್ಕರ ಚಿಕನ್ ತಿನ್ನೋದು ಬಿಟ್ಟೆ, ಮಟನ್ ತಿನ್ನೋದು ಬಿಟ್ಟೆ, ಅವ್ನು ನೋಡ್ರೆ ನನ್ನೇ ಬಿಟ್ಬಿಟ್ಟ ಕಣೆ. ಕೆರ್ಕೊಂಡು ತಿನ್ನೋರ್ ಮನೆಗೆ ಹರ್ಕೊಂಡು ತಿನ್ನೋರು ಹೋದ್ರಂತೆ. ಹಂಗೆ ಇವಳು ತಿನ್ಸಿ ತಿನ್ಸಿನೇ ಅರ್ಧ ಸತ್ತೋಗಿರ್ತಾನೆ ಅವನ್ ತಾನೇ, ಇನ್ನೇನು ಮಾಡ್ತಾನೆ? ಯಾಕೆ ಬ್ರೇಕಪ್ ಆಯಿತು ಅಂತ ಹೇಳಲೇ ಇಲ್ಲ. ನಾನು 2 kg ದಪ್ಪ ಆದೆ ಅಂತ ಬ್ರೇಕಪ್ ಮಾಡ್ಕೊಂಡ. ಏನು, 2 kg ದಪ್ಪ ಆದೆ ಅಂತ ಬ್ರೇಕಪ್ ಮಾಡ್ಕೊಂಡ? ಇದೆಲ್ಲಾದ್ರೂ ನಡೆಯುತ್ತೇನೆ? ಅವ್ನು ಬ್ರೇಕಪ್ ಮಾಡ್ಕೊಂಡಿದ್ದಕ್ಕಿಂತ ಕೊಟ್ಟಿದ್ದ ರೀಸನ್ ಬೇಜಾರಾಯಿತು. ಅವಿನಾಶು, ರೂಪೇಶು, ರಮೇಶು, ಭುವನು, ಕಾರ್ತಿಕು, ಮಹೇಶು, ಸುಮಂತು ಇವರೆಲ್ಲ ಬಿಟ್ಟೋಗಿದ್ದು ಬೇಜಾರಾಗಿಲ್ಲ, ಇವನು ಹೇಳಿದ ರೀಸನ್ಗೆ ಬೇಜಾರಾಯಿತು. ಅವನ್ ತಾನೇ ಇನ್ನೇನು ಮಾಡ್ತಾನೆ? ಇವಳನ್ನು ಪ್ರೀತಿಸ್ತಾ ಕಾರಲ್ಲಿ ಬರ್ತಿದ್ದ, ಈಗ ಸೆಕೆಂಡಲ್ಲೂ ಸ್ಕೂಟ್ರಲ್ಲಿ ಬರೋ ಲೆವೆಲ್ಗಾಗಿದ್ದ. ಅಂದಾಗೆ ಇವನ್ ಟೋಕನ್ ನಂಬರ್ ಏನು? 37. ಬುದ್ಧಿವಂತ, ಇನ್ನೂ ಜೊತೆಲೇ ಇದ್ದರೆ ಕಿಡ್ನಿ ಮಾರ್ಕೋಬೇಕಾಗುತ್ತೆ ಅಂತ ಗ್ರೇಟ್ ಎಸ್ಕೇಪು.
ಸರಿ, ಅಳ್ಬೇಡ, ಸುಮ್ಮನಿರೆ. ಅದಕ್ಕೆಲ್ಲ ಕಣೆ, ಹಶ್ವಾಗ್ತಿದೆ. ಹಾಂ, ತಿಂದು ಅರ್ಧ ಗಂಟೆ ಆಗಿಲ್ಲ, ಹಶ್ವಾಗ್ತಿದ್ಯಾ? ಬಾ, ಅಲ್ಲೋಗಿ ಪಾನಿಪುರಿ ತಿನ್ನೋಣ. ಅಂಕಲ್, ಪಾನಿಪುರಿ ಕೊಡಿ. ಈಗ ಮನೆಗೆ ಹೋಗು, ನಾನು ಮನೆಗೆ ಹೋಗ್ತೀನಿ, ಟೈಮ್ ಆಯಿತು. ಯಾವ ಮನೆಗೆ? ಇವತ್ತು ನನ್ನ ಜೊತೆನೇ ಇರ್ಬೇಕಷ್ಟೇ. ಏ, ನಮ್ಮಮ್ಮ ಬೈತಾರ ಕಣೆ. ಅಮ್ಮ ಬೈದ್ರು ಅಷ್ಟೇ, ಅಪ್ಪ ಹೊಡೆದ್ರು ಅಷ್ಟೇ. ನನ್ನ ಮಾತು ಮೀರಿ ನೀನೇನಾದರೂ ಹೋದ್ರೆ ನನ್ನ ಸಾವಿಗೆ ನೀನೇ ಕಾರಣ ಅಂತೇಳಿ ಲೆಟ್ರು ಬರ್ದಿಟ್ಬಿಟ್ಟು ಸೂಸೈಡ್ ಮಾಡ್ಕೊಬಿಡ್ತೀನಿ. ಹಾಂ, ಈಗ ನಾವೆಲ್ಲಿ ಹೋಗ್ತಿದ್ದೀವಿ? ನಾನು ಇವತ್ತು ಫುಲ್ ಎಣ್ಣೆ ಹೊಡಿಬೇಕು, ನನ್ನ ಜೊತೆ ಇರು. ನಿನ್ನ ಮಾತನ್ನ ಕೇಳಿ ಕೆಟ್ಟೆ ಚಿನ್ನ, ನಿನ್ನ ಮಾತನ್ನ ಕೇಳಿ ಕೆಟ್ಟೆ. ಒಳ್ಳೆ ಹುಡುಗ ಅಂತ ಅವ್ನು ನಂಬಿ ಬಿಟ್ಟೆ, ನಿನ್ ಮಾತನ್ನ ಕೇಳಿ ಕೆಟ್ಟೆ. ಏನದು ಸಾಂಗು? ಅಲ್ಲ ಚಿನ್ನ, ನನ್ನ ಪಾಡಿ ನಾನು ಜಿಮ್ಗೆ ಹೋಗ್ತಿದ್ನ, ಅವನು ಜಿಮ್ ಬರ್ತಿದ್ನ, ಇಬ್ರು ಒಬ್ರಿಗೊಬ್ರು ನೋಡ್ತಿದ್ವಾ. ಇಷ್ಟ ಆಯ್ತು ಚಿನ್ನ. ಹೋಗ್ಲಿ ಬಿಡ, ಸಮಾಧಾನ ಮಾಡ್ಕೊಳೆ, ಜಾಸ್ತಿ ಕುಡಿಬೇಡವೆ. ಇಲ್ಲಪ್ಪ, ಜಾಸ್ತಿ ಕುಡಿಯಲ್ಲ, ಇಷ್ಟೇ ಇಷ್ಟು. ಊರ್ನವ್ರಿಗೆಲ್ಲ ಬಿಸ್ಕೆಟ್ ಹಾಕ್ತಾ ಇದ್ದೆ, ನನಗೆ ನನಗೆ ತಿರುಪತಿ ಲಡ್ಡು ಕೊಟ್ಬಿಟ್ನಲ್ಲ ಚಿನ್ನ. ಆಯ್ತು ಆಯ್ತು, ಸಮಾಧಾನ ಮಾಡ್ಕೊ. ನನ್ನ ಪಾಡು ನಾನು ಜಿಮ್ಮಿಗೆ ಹೋಗ್ತಿದ್ನ, ಅವನು ಬರ್ತಿದ್ನ, ಅವನು ನನ್ನ ನೋಡ್ತಿದ್ನ, ನಾನು ಅವನು ನೋಡ್ತಿದ್ನ. ಇಷ್ಟ ಆಯ್ತು ಚಿನ್ನ. ಏನೋ ಇದೆ ಫಸ್ಟ್ ಲವ್ ಅನ್ನಂಗೆ ಆಡ್ತಾವಳೆ. ಹೋಗ್ಲಿ ಬಿಡೆ, ಬಿಟ್ಬಿಟ್ಟೆ ಕಣೆ. ಯಾವಾಗ ನನ್ನೇ 2 ಕೆಜಿ ಜಾಸ್ತಿ ಆಗಿದ್ದೀನಿ ಅಂತ ರಿಜೆಕ್ಟ್ ಮಾಡೋಣಲ್ಲ, ಆ ಕ್ಷಣನೇ ಥು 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 ಅಂತ ಉಗಿದು ಬಿಟ್ಬಿಟ್ಟೆ. ಬೆಳಗ್ಗೆ 10,000 ಸಾಲ ಮಾಡಿದ್ದು ಒಳ್ಳೇದೇ ಆಯಿತು. ಇಲ್ಲಾಂದ್ರೆ ಇವತ್ತಿನ ದಿನ ಪೂರ್ತಿ ಇವಳು ಹೆಂಗೆ ಮೇಂಟೈನ್ ಮಾಡೋದು? ಹುಫ್, ನನ್ನ ದುಡ್ಡೆಲ್ಲ ಇವಳು ಎಣ್ಣೆಗೆ ಖಾಲಿ ಆಗೋಯ್ತು. ಇಷ್ಟಕ್ಕೆ ನಿಲ್ಲಿಸ್ತಾಳೋ ಮತ್ತೆ ಬೇಕು ಅಂತಳೋ. ಅಯ್ಯೋ ದೇವ್ರೆ. ಆದ್ರೂ ಚಿನ್ನ, ನೀನು ತುಂಬ ಗ್ರೇಟ್. ನನ್ನಂಥ ಫ್ರೆಂಡಿಗೆ ಕೇಳ್ದಾಗೆಲ್ಲ ದುಡ್ಡು ನೀನು ಕೊಟ್ಟು, ಬೇರೆಯವ್ರ ಹತ್ರನೂ ಈಸ್ಕೊಟ್ಟು, ಮತ್ತೆ ಹಿಂಗೆ ಕುಡಿಯೋದಕ್ಕೆಲ್ಲ ತಂದ್ಕೊಡ್ತೀಯಲ್ಲ ಚಿನ್ನ. ಚಿನ್ನ, I love you, I love you ಚಿನ್ನ, I love you. ಸಿಕ್ಕಿದ ಕಡೆ ಎಲ್ಲ ನನ್ನನ್ನು ಬಿಟ್ಟು ಹೆಚ್ಚು ಕಡಿಮೆ 3 ಲಕ್ಷ ಸಾಲ ಮಾಡವಳೆ. ಈಗ ಇನ್ನೇನಾದರೂ ಹೆಚ್ಚು ಕಡಿಮೆ ಆಯ್ತು ಅಂದರೆ ನನ್ನ ತಲೆ ಬರುತ್ತೆ. ಇನ್ನೇನವ ಮಾಡ್ದಲೆ, ಎಲ್ಲ ನನ್ನ ಕರ್ಮ. ನಮ್ಮಮ್ಮ 100 ರೂಪಾಯಿ ಕೇಳಿದ್ರು ಕೊಡಲ್ಲ. ನನ್ನ ದುಡ್ಡೆಲ್ಲ ಇವಳೆಣ್ಣೆ ಸಿಗರೇಟ್ಗೆ ಹೋಗ್ತಾ ಇದೆಯಲ್ಲ ಗೋವಿಂದ.
ಆದ್ರೂ ಚಿನ್ನ, ನನ್ನ ಪಾಡಿಗೆ ನಾನು ಜಿಮ್ಮಿಗೆ ಹೋಗ್ತಿದ್ನ, ಅವನು ಬರ್ತಿದ್ನ, ಅವನು ನನ್ನ ನೋಡ್ತಿದ್ದ, ನಾನು ಅವನ್ನ ನೋಡ್ತಿದ್ದೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಎಷ್ಟಾಯ್ತು ಚಿನ್ನ. ಹೋಗ್ಲಿ ಬಿಡೆ, ಅದನ್ಯಾಕೆ ಪದೇ ಪದೇ ಹೇಳ್ತಾ ಇದೀಯಾ? ಅದೇನ್ ರಾಮಾಯಣನ ಕೇಳಿದ್ರು ಪುಣ್ಯ ಬರುತ್ತೆ ಅನ್ನೋದಕ್ಕೆ? ಹಂಗಲ್ಲ ಚಿನ್ನ, ನೀನು ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗೆ ಚಿನ್ನ? ಚಿನ್ನ ಚಿನ್ನ, ಬೆಳಗ್ಗೆ ಆದ್ರೆ ಕಿತ್ತೋದೊಳೆ, ದರಿದ್ರದೊಳೆ, ಅರ್ಧದೊಳೆ ಅಂತ ಬಾಯಿ ಬಂದಂಗೆ ಹೋಗಿತಾಳೆ. ಕುಡ್ದಾಗ ಮಾತ್ರ ಚಿನ್ನ ಚಿನ್ನ ಅಂತ ಕರೀತಾಳೆ. ಚಿನ್ನ, ನನ್ನ ಪಾಡಿಗೆ ನಾನು ಜಿಮ್ಮಿಗೆ ಹೋಗ್ತಿದ್ನ, ಅವನು ಜಿಮ್ಮಿಗೆ ಬರ್ತಿದ್ನ, ನಾನು ಅವನು ನೋಡ್ತಿದ್ದೆ, ಅವನು ನನ್ನ ನೋಡ್ತಿದ್ದ. ಅಯ್ಯೋ ಗೊತ್ತು ಕಣೆ, ಅವ್ನು ನೀನೆ ನೋಡ್ತಿದ್ದ, ನೀನು ಅವನ ನೋಡ್ತಿದ್ದೆ, ಆಮೇಲೆ ದಬ ಇಷ್ಟಾಯ್ತು ಅಲ್ವಾ? ಸಾಕು ಬಿಡ, ಟೈಮ್ ಆಯ್ತು, ಮಲ್ಕೊಳ್ಳೋಣ. ಚಿನ್ನ, ನಾನೊಂದು ಡಿಶನ್ ತಗೊಂಡಿದ್ದೀನಿ ಕಣೆ. ನೀನು ಸಾಯೋದೊಂದು ಬಿಟ್ಟು ಏನು ಡಿಶನ್ ತಗೊಂಡಿದ್ರು ನನ್ನ ಕಡೆಯಿಂದ ಓಕೆ. ಚಿನ್ನ, 1-2 ಲಕ್ಷ ಯಾರ ಹತ್ರನಾದ್ರೂ ಸಾಲ ಇಸ್ಕೊಟ್ಬಿಡೆ, ಫುಲ್ಲು ಫುಲ್ ಫುಲ್ ರೆಡಿ ಆಗ್ಬಿಡ್ತೀನಿ. ಏನ್ ಆಟ ಆಡ್ತಾ ಇದೀಯಾ ನೀನ್? ಯಾರ್ಯಾರ ಹತ್ರ ಎಷ್ಟೆಷ್ಟು ಸಾಲ ಇಸ್ಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ. ಇವತ್ತು ನಿನ್ ಸಾಲಕ್ಕೆ ಯಾರ್ಯಾರ ಹತ್ರ ಎಷ್ಟೆಷ್ಟು ಬಡ್ಡಿ ಕಟ್ತಾ ಇದೀನಿ ಅದು ಗೊತ್ತಿಲ್ಲ. ಇಷ್ಟೆಲ್ಲ ಇದ್ ಮಾಡ್ಕೊಂಡು ಮತ್ತೆ ಸಾಲ ಬೇಕು ಅಂತ ಅಂತಿದ್ಯಾ? ನನ್ನ ಸಂಬಳ ಎಲ್ಲ ನಿನ್ ಸಾಲಕ್ಕೆ ಹೋಗ್ತಾ ಇದೆ. ಅದ್ರ ಅಸಲನ್ನು ತೀರ್ಸ್ತಲೆ, ಬಡ್ಡಿನೂ ಕಟ್ತಲೆ, ಮತ್ತೆ ಸಾಲ ಅಂತಿದ್ಯಾ? ಏನ್ ತಮಾಷೆ ಮಾಡ್ತಾ ಇದ್ಯಾ? ಇನ್ನೊಂದ್ಸಲಿ ಸಾಲ ಗೀಲ ಅಂತ ಅಂದ್ರೆ ಫ್ರೆಂಡು ಅಂತ ನೋಡ್ದಲ್ಲ ನಾನೇ ನಿನ್ನ ಸಾಯಿಸ್ಬಿಡ್ತೀನಿ. ಸ್ಟೇಷನ್ಗೆ ಹೋಗಿ ನಾನೇ ಸರೆಂಡರ್ ಕೂಡ ಆಗ್ಬಿಡ್ತೀನಿ. ಚಿನ್ನ, ನಂಗೆ ಅಕ್ಕ, ತಂಗಿ, ಬಂಧು ಬಳಗ, ಫ್ರೆಂಡು ಎಲ್ಲ ನೀನೇ ಅಲ್ವೇನೆ? ನೀನೇ ನನ್ನ ಕೈ ಬಿಟ್ರೆ ಹೆಂಗೆ? ಮೆಟ್ರೋ ಸ್ಟೇಷನೇ ಗಟ್ಟಿ. ಏನು ಮೆಟ್ರೋ ಸ್ಟೇಷನ್ ಹಂಗಂದ್ರೆ? ಅಂದ್ರೆ ಇವಾಗ ಟ್ರೈನ್ಗಿಂತ ಮೆಟ್ರೋ ಜಾಸ್ತಿ ಅಲ್ವಾ, ಅದಕ್ಕೆ ಹಂಗಂದೆ. ಈಗ ನಾನು ಏನ್ ಮಾಡು ಅಂತೀಯಾ? ಇದೊಂದ್ಸಲಿ ಸಾಲ ಇಸ್ಕೊಟ್ಬಿಡು, ನೆಕ್ಸ್ಟ್ ಸಲಿ ನೀನನ್ನು ಕೇಳೋದೇ ಇಲ್ಲ. ನನ್ಗೆ ಇಸ್ಕೊಟ್ಟಿರೋ ಸಾಲ ಎಲ್ಲ ನಾನೇ ತೀರಿಸ್ಬಿಡ್ತೀನಿ. ಪಕ್ಕನಾ? ನಿಜವಾಗ್ಲೂ ಎಲ್ಲ ಸಾಲ ತೀರಿಸ್ತೇ ತಾನೆ? ಹೂಮಾ, ಎಲ್ಲ ಸಾಲ ತೀರಿಸ್ತೀನಿ. ಅಲ್ಲಿ ತನಕ ಬಡ್ಡಿ ನೀನ್ ಕಟ್ತಾ ಇರು. ಹಾ ಅಪ್ಪ ದೇವ್ರೇ.